news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಎಲೆರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷ ಚುನಾವಣೆ, ನೂತನ ಅಧ್ಯಕ್ಷರಾಗಿ ಗೀತಾ ನರಸಿಂಹಮೂರ್ತಿ ಆಯ್ಕೆ. ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಗ್ರಾಮದ ಅಭಿವೃದ್ಧಿಯೇ ನನ್ನ ಗುರಿ, ಗೀತಾ ನರಸಿಂಹರಾಜು.
ಎಲೆರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ನೂತನವಾಗಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿರುವ ನನ್ನ 10 ಜನ ಸದಸ್ಯರು ಹಾಗೂ ಡಾಕ್ಟರ್ ಜಿ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ರವರಿಗೆ, ಕೆ.ಎನ್. ರಾಜಣ್ಣರವರಿಗೆ ಅವರ ಕೃಪಾ ಕಟಾಕ್ಷಗಳಿಂದ ನೂತನವಾಗಿ ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಪಂಚಾಯತಿನ ಅಭಿವೃದ್ಧಿಗೊಳಿಸಬೇಕು ಅಂತ, ಅಭಿವೃದ್ಧಿಗೊಳಿಸೋ ಕಡೆಗೆ ನನ್ನ ಗಮನ ಹರಿಸ್ಕೊಂಡು ಹೋಗ್ತೀನಿ ಅಂತ, ಅವ್ರ ಎಲ್ಲರ ಸಹಕಾರ ಮತ್ತೆ ಅವರ ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊಂತೀನಿ. 10 ಜನ ಸದಸ್ಯರುಗಳಿಗೂ ನನ್ನ ಧನ್ಯವಾದಗಳು.
ಸಹ ಸ್ಪರ್ಧಿಗಿಂತ 2 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ ನೂತನ ಅಧ್ಯಕ್ಷ. ಕೊರಟಗೆರೆ ತಾಲೂಕು ಕೊಳಾಲ ಹೋಬಳಿಯ ಎಲೆರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ನೂತನ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ಗೀತಾ ನರಸಿಂಹರಾಜು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಎಲೆರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಇದ್ದ ಅಧ್ಯಕ್ಷ ಚಂದ್ರಶೇಖರಯ್ಯ ರಾಜೀನಾಮೆ ನೀಡಿದ ಅಧ್ಯಕ್ಷರ ಸ್ಥಾನಕ್ಕೆ ಚಂದ್ರಯ್ಯ ಹಾಗೂ ಗೀತಾ ನರಸಿಂಹರಾಜು ಇಬ್ಬರು ಸ್ಪರ್ಧಿಗಳಾಗಿದ್ದು, ಇಬ್ಬರ ನಡುವೆ ಚುನಾವಣೆಯ ನಂತರ ಚಂದ್ರಯ್ಯ 8 ಮತಗಳು ಹಾಗೂ ಗೀತಾ ನರಸಿಂಹರಾಜು 10 ಮತಗಳನ್ನು ಪಡೆದು ಎಲೆರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ವಿಚಾರವನ್ನ ಚುನಾವಣಾ ಅಧಿಕಾರಿಗಳಾದ ತಹಶೀಲ್ದಾರ್ ಅವರು ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಗೀತಾ ನರಸಿಂಹರಾಜು ಅವರು ಮಾತನಾಡಿ, ನನ್ನನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ನನ್ನ ಸಹ ಸದಸ್ಯರಿಗೂ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಧನ್ಯವಾದವನ್ನ ತಿಳಿಸಿ ಗ್ರಾಮದ ಅಭಿವೃದ್ಧಿಯತ್ತ ಗಮನವನ್ನ ಹರಿಸುವುದಾಗಿ ತಿಳಿಸಿದರು.
ಸದಸ್ಯರು 10 ಜನ ಸದಸ್ಯರ ಸಮ್ಮುಖದಲ್ಲಿ ನಮ್ಮ ಗೀತಾ ನರಸಿಂಹರಾಜ್ ಅವರನ್ನು ಆಯ್ಕೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕಾರ್ಯಗಳನ್ನು ಮಾಡಲು ಶ್ರಮಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿದ್ದವಾಡಿ ಹನುಮಂತರಾಯಪ್ಪ, ಯಲ್ಲರಾಂಪುರ ಗ್ರಾಮ ಪಂಚಾಯತಿ ಸದಸ್ಯ. 12ನೇ ತಾರೀಕು ನಡೆದಂಥ ಅಧ್ಯಕ್ಷರ ಚುನಾವಣೆಯಲ್ಲಿ ಎರಡು ಕಡೆನೂ ಸ್ಪರ್ಧಿಸಿ ಒಬ್ಬರಿಗೆ 8, ಗೀತಮ್ಮ ಎಂಬುವವರಿಗೆ 10 ಮತಗಳು ಬಿದ್ದು ಅವರು ಜಯಶೀಲರಾಗಿರ್ತಾರೆ. ಅವರು ಜಯಶೀಲರಾಗಬೇಕಾದ್ರೆ ನಮ್ಮ ಗೃಹ ಸಚಿವರ ಡಾಕ್ಟರ್ ಜಿ ಪರಮೇಶ್ವರು ಹಾಗೂ ಕೆ.ಎನ್. ರಾಜಣ್ಣನವರ ಆಶೀರ್ವಾದದೊಂದಿಗೆ ಇವತ್ತು ಗೀತಮ್ಮ ಅವರು ಜಯಗಳಿಸಿದ್ದಾರೆ. ಅವರ ಸಮ್ಮುಖದಲ್ಲಿ ಮುಂದಿನ ಕಾರ್ಯಕ್ರಮಗಳಿಗೆ, ನಮ್ಮ ಪಂಚಾಯಿತಿ ಅಭಿವೃದ್ಧಿಗೆ ಅವರ ಒಂದು ನೇತೃತ್ವದಿಂದ ನಾವು ಇದು ಪಂಚಾಯಿತಿ ಅಭಿವೃದ್ಧಿಯನ್ನು ಮಾಡ್ಕೊಂಡು ಹೋಗೋದಕ್ಕೆ <clears throat> ನಾವು ಸಹಕಾರದೊಂದಿಗೆ ನಾವೆಲ್ಲರೂ
ಹೆಚ್ಚಿನ ಅನುದಾನ.
ಹೆಚ್ಚಿನ ಅನುದಾನವನ್ನು ತಂದು ನಮ್ಮ ಪಂಚಾಯಿತಿ ಅಭಿವೃದ್ಧಿಯನ್ನು ಮುಂದೂಡಿಸ್ತೀವಿ ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಎಲೆರಾಂಪುರ ಗ್ರಾಮ ಪಂಚಾಯಿತಿಯ ಕೃಷ್ಣವೇಣಿ ವೈಫ್ ಆಫ್ ವೈ.ಬಿ. ಹನುಮಂತರಾಯಪ್ಪನವರು ಈ ಎಲೆರಾಂಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಡಾಕ್ಟರ್ ಜಿ ಪರಮೇಶ್ವರ ಮಾನ್ಯ ಸಚಿವರಾಗಿದ್ದ ಗೃಹ ಸಚಿವರು ಅವರ ಒಂದು ಕೃಪಾ ಕಟಾಕ್ಷದಿಂದ ಹಾಗೂ ಕೆ.ಎನ್. ರಾಜಣ್ಣನವರು ಮಾನ್ಯ ಸಚಿವರಾದಂಥ ರಾಜ ಸಮ್ಮುಖದಲ್ಲಿ ಹಾಗೂ MLC ರಾಜೇಂದ್ರಣ್ಣನವರ ಒಂದು ಆಶೀರ್ವಾದದಿಂದ 10 ಜನ ಸದಸ್ಯರು ಗೀತಮ್ಮ ಎನ್ನುವ ಅಧ್ಯಕ್ಷರನ್ನು ಆಯ್ಕೆ ಮಾಡಿರುತ್ತೇವೆ. ಆದ್ದರಿಂದ ಇನ್ನು ಪಂಚಾಯಿತಿ ಅಭಿವೃದ್ಧಿ ಕೆಲಸವನ್ನು ಅವರ ಒಂದು ಆಶೀರ್ವಾದದಿಂದ ನಮ್ಮ ಪಂಚಾಯಿತಿಯನ್ನು ಇನ್ನೂ ಅಭಿವೃದ್ಧಿ ಕೆಲಸದ ಕಡೆ ಮಾಡ್ಕೊಂತ ಹೋಗ್ತೇವೆ.
news karnataka 1 ವರದಿ, ಮುತ್ತುರಾಜ್, ಹೊಸಕೋಟೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.